ಭೇಟಾಗಕ್ಕೆ ಹೋಗಿದ್ದೀವಿ, ಆದ್ರೆ ಅವರು ಮಲ್ಕೊಂಡಾರು. ಡಾಕ್ಟರ್ ಜೋಡಿ ಮಾತಾಡಿದ್ದೀವಿ. 2-3 ತಾಸು ರೆಸ್ಟ್ ತಗೊಂಡ್ರೆ ಯಾವುದೂ ಪರಿಸ್ಥಿತಿ ತೊಂದರೆ ಇಲ್ಲ ಅಂತ ಹೇಳಿದಾರೆ. ಈಗಾಗಲೇ ಚರಣರಾಜ್ ಅವರು ಮನೆಗೆ ಹೋಗ್ಯಾರ, ಅವರು ರೆಸ್ಟ್ ತಗೊಳತ್ತಾರು. ಚಿಂತೆ ಮಾಡೋದು ಯಾವುದೂ ಪರಿಸ್ಥಿತಿ ಅಡಚಣೆ ಇಲ್ಲ. ರೆಸ್ಟ್ ತಗೊಂಡ್ರೆ ಯಾವುದೂ ಪರಿಸ್ಥಿತಿ ಅಡಚಣೆ ಬರೋದಿಲ್ಲ ಡಾಕ್ಟರ್ ಈಗಾಗಲೇ ಹೇಳಿದಾರೆ. ಹೀಗಾಗಿ ಯಾವುದೂ ಥರದ ಒಂದು ಬೇರೆ ಕಡೆ ಏನು ಚರ್ಚೆ ಅನ್ನೋದು ಅದು ಚರ್ಚೆಗೆ ಅವಕಾಶ ಮಾಡಬಾರ್ದು, ಜನರ ಇಲ್ಲೇ ಬರಬಾರ್ದು ಅಂತ ಹೇಳ್ತೀವಿ. ಯಾಕಂದ್ರೆ ಡಾಕ್ಟರ್ ಅವರು ರೆಸ್ಟ್ ತಗೋರಿ ಅಂತ ಹೇಳಿದಾರೆ. ಹೀಗಾಗಿ ಜನರನ್ನ ಇಲ್ಲೇ ಬರಕ್ಕೆ ಹೋಗ್ಬೇಡ್ರಿ, ಮಧ್ಯಾಹ್ನ ನಂತರ ನೀವು ಬರಲಿಕ್ಕೆ ಅವಕಾಶ ಕೊಡ್ತಾರೆ ಅಷ್ಟೇ.
ಈ ಡಾಕ್ಟರ್ ಆದ್ರೆ ಈಗ ಒಂದ್ ತಿಂಗಳು ಬೆಡ್ ರೆಸ್ಟ್ ಹೇಳ್ಯಾರ ಸರ್. ಈಗ ಸಿವಿಯರ್ ಪೇನ್ ಎಲ್ಲ ಇದೆ.
ಇಲ್ಲ, ನಾವು ಈಗ ಮಾತಾಡಿದೀವಿ. ಡಾಕ್ಟರ್ ಏನಂದ್ರು, 2-3 ತಾಸು ಅವ್ರು ಫುಲ್ ನೈಟ್ ಟ್ರಾವೆಲಿಂಗ್ ಮಾಡಿದಾರು, ಅವ್ರು ನಿದ್ದೆ ಇಲ್ಲ. ಒಂದು 2-3 ತಾಸು ನಿದ್ದೆ ತೊಗೊಂಡ್ರೆ ಅವರು ವೆಲ್ ಆಗ್ತಾರು, ಅದಕ್ಕೇನು ತಕರಾರಿಲ್ಲ ಅಂತ ಈಗ ಹೇಳಿದರು. ಹಿಂಗಾಗಿ ಸ್ವಲ್ಪ ಮೈನರ್ ಇಂಜುರಿ ಇರ್ಬೋದು, ಆದ್ರೆ ಡಿಸ್ಚಾರ್ಜ್ ಆಗೋದು ಚಾನ್ಸ್ನಲ್ಲಿ ಅದಾರ. ಹಿಂಗೇನು ಅಡ್ಮಿಟ್ ಮಾಡೋದು ಇಂಥ ಏನು ಪರಿಸ್ಥಿತಿ ಇಲ್ಲ. ಅವ್ರ ಸಿಸ್ಟರ್ ಜೋಡಿನ ಎಲ್ಲರೂ ಕೂಡ ಮಾತಾಡಿದ್ವಿ.